ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿ ಮಹಂತೇಶ ನಗರದ ಯುವಕನ ಮೇಲೆ ಇಬ್ಬರು ಅಪರಿಚಿತರು ಗುಂಡಿನ ದಾಳಿ ಮಾಡಿರುವ ಘಟನೆ ಬುಧವಾರ ರಾತ್ರಿ ಜರುಗಿದೆ. ಕೆಎಂಎಫ್ ಡೈರಿಯ ಬಳಿ ಟಿಳಕವಾಡಿಯ ನಿವಾಸಿ ಪ್ರಣೀತ್ ಕುಮಾರ್ ಎಂಬ ಯುವಕನ ಮೇಲೆ ಎರಡು ಸುತ್ತಿನ ಗುಂಡಿ ದಾಳಿ ಮಾಡಿದ ಅಪರಿಚಿತ ವ್ಯಕ್ತಿಗಳು ಎಸ್ಕೇಪ್ ಆಗಿದ್ದಾರೆ. ಪ್ರಣೀತ್ನನ್ನ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಾ ಇದೆ. ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ.
फिर भी आपको बात करना चाहिए नहीं। बुलेट फायरिंग हो गया, बड़ा पाव इंजर है, बुलेट मेरे खीसे में है, और क्या बोलूं सर।
किधर किधर लगा, किधर लगा?
इधर लगा, इधर माथे को लगा, बुलेट मेरे खीसे में है सर। मरने के आदमी को नहीं सहारा देना चाहिए, ये न्यूज करके ये करने का नहीं सर।
नहीं, कौन मारे?
नहीं, नाम वगैरह काटता नहीं सर मैं।
आप खाने के लिए गए थे क्या उधर?
हाँ।
खाने के लिए गए थे क्या? खाना खाने गए थे क्या आप?
हाँ।
तो अभी बाइक पे आए कि कैसे आए?
जीप लेके गया था मैंने।
नहीं, वो लोग कैसे आए?
वो उनका मेरे को मालूम नहीं वो।
आप नहीं देखे उन्हें?
हम्म।
कौन थे आपको मालूम भी नहीं?
मालूम है, बोल नहीं सकता सर।
कितने लोग थे?
दो जेंट्स, दो लेडीज।
चार लोग थे।
हम्म।
कितने बार फायर किया आपको?
सारा दो तो गोली मेरे पास है और किधर उड़ा है पता नहीं सर।
ठीक है, पहले क्या झगड़ा था क्या?
नहीं।
पहली बार ऐसा हुआ?
ಇವತ್ತು ಮಹಾಂತೇಶ್ ನಗರದಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ಆಗಿದೆ. ಸೊ ಇದರಲ್ಲಿ ಈಗ ಸದ್ಯಕ್ಕೆ ನಮ್ಮ ಪ್ರಿಲಿಮಿನರಿ ವಿಚಾರದಲ್ಲಿ ನಮಗೆ ಒಂದು ಸುದ್ದಿ ಬಂದಿದೆ. ಸೊ ಇವತ್ತು ಅವರು ವಿಕ್ಟಿಮ್ ಅವರು ಪ್ರಣೀತ್ ಅಂತ, ಅವರು ಫ್ರೆಂಡ್ ಮನೆಗೆ ಅವರು ಹೋಗಿದ್ದಾರೆ. ಇದು ಎಲ್ಲ ಊಟ ತಿನ್ಲಿಕ್ಕೆ, ನಾನ್ ವೆಜ್ ತಿನ್ಲಿಕ್ಕೆ ಅವ್ರ ಫ್ರೆಂಡ್ ಮನೆಗೆ ಹೋಗಿದ್ದಾರೆ. ಸೊ ಅಲ್ಲಿ ಅವ್ರ ಫ್ರೆಂಡ್ ಜೊತೆಗೆ ಇದ್ದಾಗ ಅವರು ಸ್ವಲ್ಪ ಅವರ ಲವ್ ಅಫೇರ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಶೇರ್ ಮಾಡಿದ್ದಾರೆ. ನಾನು ಆ ಹುಡುಗಿ ಜೊತೆಗೆ ಮೊದಲಿಂದ ಪ್ರೀತಿ ಆಗಿದೆ, ಈಗ ಸ್ವಲ್ಪ ಈ ಥರ ಪ್ರಾಬ್ಲಮ್ ಬಂದಿದೆ ನಮ್ಮ ಇಬ್ಬರು ನಡುವೆ. ಆವಾಗ ಅವರ ಫ್ರೆಂಡ್ ಅವರು ಏನು ಹೇಳಿದರೆ, ಆಯಿತು ನಾನು ಎಲ್ಲ ಕರೆಕ್ಟ್ ನಾನು ಮಾಡಿಸ್ತೀನಿ ಅಂತ, ನಾನು ನಿಮ್ಮ ಗರ್ಲ್ ಫ್ರೆಂಡ್ ಜೊತೆಗೆ ನಾನು ಮಾತಾಡ್ತೀನಿ ಅಂತ, ಅವರ ಮೊಬೈಲ್ ನಂಬರ್ ಕೊಡಿ ನಾನು ಮಾತಾಡ್ತೀನಿ ಅಂತ. ಸೊ ಅವರು ಫೋನ್ದಲ್ಲಿ ಮಾತಾಡ್ತಿದ್ದಾರೆ, ಮತ್ತೆ ಬನ್ನಿ ಇಲ್ಲಿ ಡಿಸ್ಕಸ್ ಮಾಡೋಣ ಅಂತ ಅವರು ಕರೀತಾರೆ. ಸೊ ಆಮೇಲೆ ಸ್ಟಾರ್ಟಿಂಗ್ ಅವರ ಗರ್ಲ್ ಫ್ರೆಂಡ್ ಅವರು ಬಂದಿದ್ರೆ, ಮತ್ತೆ ಆವಾಗ ಇಬ್ಬರು ಸ್ವಲ್ಪ ಮಾತಾಡಿದ್ರೆ, ಆವಾಗ ನಡುವೆದಲ್ಲಿ ಸ್ವಲ್ಪ ಮಾತಾಡಿದ್ರೆ, ಹೀಗೆ ಹಾಗೆ ಮಾತಾಡಿದ್ರೆ, ಕೆಲವು ನಿಮಿಷ ನಂತರ ಮತ್ತೆ ಅವರ ಬೇರೆ ರಿಲೇಟಿವ್ ಅಲ್ಲೇ ಬಂದು ಮತ್ತೆ ಯಾಕೆ.